Jungle. Audio Jungle.
ನಗರದ ದೈವಜ್ಞ ಬ್ರಾಹ್ಮಣ ಸಮಾಜ ಮತ್ತು ಸದ್ಭಾವನಾ ಸೇವಾ ಸಂಸ್ಥೆಯಿಂದ ಧರ್ಮಸ್ಥಳದ ಅಪಪ್ರಚಾರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಲಾಯಿತು. ಧರ್ಮಸ್ಥಳದಲ್ಲಿ ನಡೆದಿರುವ ಧರ್ಮವಿರೋಧಿ ಚಟುವಟಿಕೆ ಮತ್ತು ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಡೆದಿರುವ ಅಪಪ್ರಚಾರದ ವಿರುದ್ಧ ಪಿತೂರಿ ನಡೆಸುತ್ತಿರುವ ಎಡಪಂಥೀಯ ಮತ್ತು ಧರ್ಮವಿರೋಧಿ ಶಕ್ತಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಸಂಬಂಧಿಸಿದ ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲಿಸಬೇಕೆಂದು ಪ್ರತಿಭಟನೆ ಸಭೆಯಲ್ಲಿ ಒತ್ತಾಯ ತರಲಾಯಿತು.
ಇವತ್ತು ಯಾರೇ ಅಪಪ್ರಚಾರ ಮಾಡಿದ್ರು ಕೂಡ ಅವರ ಮುಂದಿನ ದಿನಮಾನದಲ್ಲಿ ತಕ್ಕ ಪಾಠ ಅನುಭವಿಸಿ ಅನುಭವಿಸ್ತಾರೆ. ಇದು ಜಾತಿ, ಮತ, ಧರ್ಮ, ರಾಜಕೀಯವಾಗಿ ಮೀರಿದ್ದು ಇದು. ಯಾಕಂತಂದ್ರೆ ನಾವೆಲ್ಲರೂ ಕೂಡ ನಾವು ಭಕ್ತರು, ಆ ಮಂಜುನಾಥನ ಭಕ್ತರು ನಾವೆಲ್ಲರೂ ಕೂಡ. ಅವರ ಒಂದು ನೆನಪಿನಲ್ಲಿ ನಾವು ಏನಾದ್ರು ನಮ್ ಕಷ್ಟ ಬಂದಾಗ ಅಯ್ಯೋ ಮಂಜುನಾಥ ಅಂದ್ರೆ ಸಾಕು, ನಮ್ಮ ಮನೆ ಓಡಾಡಿ ಬಂದು ನಮ್ ಕಷ್ಟ ಪರಿಹಾರ ಮಾಡ್ತಕ್ಕಂಥ ಯಾವ್ದಾದ್ರು ದೇವರಿದ್ರೆ, ಅದು ಪ್ರತ್ಯಕ್ಷ ದೇವರಿದ್ರೆ ಅದು ಮಂಜುನಾಥ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ ಬಂಧುಗಳು. ಇವತ್ತು ಇವತ್ತು ನಮ್ಮ ಹಿಂದೂ ಧರ್ಮದ ವಿರುದ್ಧ ನಿರಂತರವಾಗಿ ಅಪಪ್ರಚಾರ ಮಾಡುತ್ತಾ, ಇವತ್ತು ನಮ್ಮ ಕ್ಷೇತ್ರಗಳ ಬಗ್ಗೆ ಇವತ್ತು ಅಪನಂಬಿಕೆಯನ್ನು ಉಂಟು ಮಾಡುತ್ತಾ, ಈ ಹಿಂದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೇ ರೀತಿಯಾಗಿ ಕುತಂತ್ರಗಳನ್ನು ಕೂಡ ಮಾಡಿದ್ರು. ಅದೇ ರೀತಿ ಇವತ್ತು ಮಂಜುನಾಥ ಸ್ವಾಮಿಗಳು ಕೂಡ ಮಾಡ್ತಾ ಇದ್ದಾರೆ. ಮುಂದೆ ಮತ್ತೆ ಅನೇಕ ದೇವರುಗಳು ಕೂಡ ಇವರು ಮಾಡ್ಲಿಕ್ಕೆ ಏನ್ ಸಾಧ್ಯಲ್ಲ. ಇವರು ಇವರಿಗೆ ತಕ್ಕ ಪಾಠ ಕಲಿಸಲೇಬೇಕು, ಸೂಕ್ತ ತನಿಖೆ ಆಗಬೇಕು. ಈಗಾಗಲೇ ಏನು ಇವತ್ತು ಮುಖವಾಡ ಹಾಕಿಕೊಂಡಂತ ಚೆನ್ನಯ್ಯ ಅವತ್ತು ಯಾರೋ ಇದ್ರ ಹಿಂದಿದ್ದಾರೆ ಅಂತ ಹೇಳಿದ್ರಲ್ಲ, ಅವರೆಲ್ಲರೂ ಬೈಗೇಳಬೇಕು. ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಇವತ್ತು ಅವರನ್ನ ತಕ್ಕ ಶಿಕ್ಷೆ ಕೊಡಿಸುವುದರ ಮೂಲಕ ನಮ್ಮ ಹಿಂದೂ ಧರ್ಮ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದ ಸನಾತನ ಧರ್ಮಕ್ಕೆ ಇವತ್ತು ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಹೇಳ್ಕೊ.
ಮಾತಾಕ್ಕೆ. ಬಂಧುಗಳೇ, ಈ ಮನವಿ ಪತ್ರವನ್ನ ಈಗ ನಮ್ಮ ತಹಸೀಲ್ ಕಂದಾಯ ಇಲಾಖೆಯ ಪ್ರ- ಪ್ರತಿನಿಧಿಗಳು ಈಗ ರವಿ ಅವರು ಬಂದಿದ್ದಾರೆ. ತಹಸೀಲ್ದಾರ್ ಪರವಾಗಿ ಅವರಿಗೆ ಈಗ ಈ ನಿವೇದನವನ್ನ ಆ, ಕೊಡ್ತಾ ಇದ್ದೇವೆ. ಇದು ನಮ್ಮ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿನ ಅವರಿಗೆ ಆ, ವಿನಂತಿ ಮಾಡಿಕೊಳ್ತಿದ್ದೇವೆ. ಮನವಿ ಪತ್ರ. ಸನ್ಮಾನ್ಯರೇ, ಆಗಿ ಭಾರತವನ್ನು, ಅದರಲ್ಲಿಯೂ ಮುಖ್ಯವಾಗಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಅವಹೇಳನ ಮಾಡುವ ಕಾರ್ಯದಲ್ಲಿ ವಿದೇಶಿ ಶಕ್ತಿಗಳೊಡನೆ ಸ್ಥಳೀಯ ಶಕ್ತಿಗಳು ಸೇರಿ ವ್ಯಾಪಕವಾಗಿ ಅಪಪ್ರಚಾರದಲ್ಲಿ ಸತತವಾಗಿ ತೊಡಗಿಸಿಕೊಂಡು ಹಿಂದೂಗಳ ಧಾರ್ಮಿಕ ಭಾವನೆಗೆ ಮತ್ತು ಸನಾತನ ಧರ್ಮಕ್ಕೆ ಧಕ್ಕೆಯನ್ನು ತಂದೊಡ್ಡಿದ್ದಾರೆ.
ಜಗತ್ತಿನಲ್ಲಿ ಅತ್ಯಂತ ಹಳೆಯ ಧರ್ಮವನ್ನು ಅವಹೇಳನ ಮಾಡಲು ಧರ್ಮ ವಿರೋಧಿ ಶಕ್ತಿಗಳು ವಿಸ್ತಾರವಾಗಿ, ಆಳವಾಗಿ ಅಪಪ್ರಚಾರ ಮಾಡಲು ವ್ಯವಸ್ಥಿತ ಸಂಚು ನಿರೂಪಿಸುತ್ತಿದ್ದಾರೆ. ಇಂತಹ ದೇಶ ಮತ್ತು ಧರ್ಮ ವಿರೋಧಿ ಮತೀಯ ಶಕ್ತಿಗಳಿಗೆ ತಡೆಯೊಡ್ಡದಿದ್ದರೆ ಮುಂದೊಂದು ದಿನ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿ ಅಶಾಂತಿಗೆ ಕಾರಣವಾಗಬಹುದು. ಬಂಧುಗಳೇ, ಈ ಸಂಬಂಧ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಕಾಪಾಡಲು ಸರ್ಕಾರ ಈ ಕೂಡಲೇ ಕೆಳಗಿನ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕುಮಾರಿ ಸೌಜನ್ಯಳ ಅತ್ಯಾಚಾರ ಪ್ರಕರಣ ಎರಡ್ ಸಾವಿರದ ಹದಿನಾರರಲ್ಲಿ ಮುಗಿದು ಹೋದ ಅಧ್ಯಾಯವಾಗಿದ್ದರೂ ಮುಂದುವರಿಸುತ್ತಿರುವ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು. ಯೂಟ್ಯೂಬ್ ಮುಖಾಂತರ, ಮಾಧ್ಯಮದ ಮುಖಾಂತರ ಪ್ರಕರಣ ದಾಖಲಿಸಿ ವಿಚಾರಣೆ ಕೈಗೊಳ್ಳಬೇಕು. ಕೊನೆಯದಾಗಿ ಈ ಷಡ್ಯಂತ್ರದಲ್ಲಿ ಭಾಗಿಯಾದವರನ್ನು ಹೊರಗೆ ತಂದು ಸರ್ಕಾರವು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಸರ್ಮ ಸರ್ಕಾರಕ್ಕೆ ಧರ್ಮಸ್ಥಳ ರಕ್ಷಣಾ ಸಮಿತಿ ವತಿಯಿಂದ ಮತ್ತು ಧರ್ಮಸ್ಥಳದ ಎಲ್ಲಾ ಆಸಕ್ತ ಆತ್ಮೀಯ ಭಕ್ತವೃಂದದಿಂದ ಈ ಒಂದು ಮನವಿಯನ್ನ ಇವತ್ತು ಕಳಕಳಿ ಪೂರ್ವಕ, ಆಗ್ರಹ ಪೂರ್ವಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತಿದ್ದೇವೆ. ಈ ಒಂದು ಮನವಿ ಪತ್ರ.
ಪ್ರತಿಭಟನಾ ಸಭೆಯಲ್ಲಿ ಧರ್ಮಸ್ಥಳ ಮಂಜುನಾಥ ಗುಂಪಿನ ನೀಲಕಂಠಪ್ಪ, ವಿಶ್ವ ಹಿಂದೂ ಪರಿಷತ್ತಿನ ವಿಠ್ಠಲ್ ನಾವಡೆ ಹಾಗೂ ಬಿಜೆಪಿಯ ಮುಖಂಡರಾದ ಮನೋಹರ ಗೌಡ, ಸದ್ಭಾವನಾ ಸಂಸ್ಥೆಯ ಸುಬ್ರಹ್ಮಣ್ಯ ಭಟ್, ಶ್ರವಣಕುಮಾರ್ ರಾಯ್ಕರ್, ಆರ್ಯವೈಶ್ಯ ಸಮಾಜದ ಸಿರಿಗೇರಿ ಕಾಶಿನಾಥ್ ಸರಾಫ್ ಸಂಘದ ಅಧ್ಯಕ್ಷರಾದಂತಹ ಕೆ ನಾಗೇಶ್, ಅಬಾಸಾಪನ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದಂತಹ ಅಶೋಕ್ ಕುಮಾರ್ ರಾಯ್ಕರ್ ಹಾಗೂ ಪ್ರಮುಖರಾದ ಬಾಲಾಜಿ ಪಾಲಂಕರ್, ಚಂದ್ರಕಾಂತ್ ದರೋಜಿ ಹಾಗೂ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳಾ ಕಾರ್ಯಕರ್ತರು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.